ನಮಸ್ತೆ ಎಲ್ಲರಿಗೂ. ಬನ್ನಿ ವಾರದ reading ನೋಡೋಣ. ಹೊಸ ವರ್ಷ ಶುರು ಆಯಿತು. ಹೇಗಿದೆ ಈ ವರ್ಷ, ಏನೇನು ಬದಲಾವಣೆ ಇದೆ ನೋಡೋಣ. ಸೊ ವೀಕ್ಲಿ reading ಮಾಡ್ತಾ ಇದ್ದೀನಿ, ಮತ್ತು ಮಂತ್ಲಿ reading ಮಾಡಿಲ್ಲ ಅಂತ ಬೇಜಾರು ಮಾಡ್ಕೊಂಡಿರೋರಿಗೆ so I am very sorry. ಗೊತ್ತಿಲ್ಲ, ಏನಾದರೂ ಒಂದು ಪ್ರಾಬ್ಲಮ್ ಬರ್ತಾನೆ ಇದೆ ಮಂತ್ಲಿ reading ಮಾಡೋಕ್ಕೋದ್ರೆ. ನೋಡೋಣ, ಸಾಧ್ಯ ಆದಷ್ಟು ಬೇಗ ಮಾಡ್ತೀನಿ ಅನ್ನೋವಂಥದ್ದು ಹೇಳಬಲ್ಲೆ. ಸ್ವಲ್ಪ ಲಂಗ್ಸ್ ಪ್ರಾಬ್ಲಮ್ ಆಗೋದ್ರಲ್ಲಿ ಇದೆ, ಸ್ವಲ್ಪ ಹುಷಾರಾಗಿ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಏನೋ ಒಂದಷ್ಟು ಪ್ರೆಗ್ನೆಂಟ್ ಲೇಡಿಗೆ ಒಂದಷ್ಟು ರಕ್ಷೆ ಬೇಕು ಅನ್ನುವಂಥದ್ದು ಇದೆ. ಈ ವಾರ ಸಾಕಷ್ಟು ನೆಗೆಟಿವಿಟಿನ ನೋಡ್ತೀರಾ. ಒಂದಷ್ಟು ಶತ್ರುಗಳು, ಈಗ ನಿನ್ನೆ ತಾನೇ ಏನು ಹುಣ್ಣಿಮೆ ಆಗಿದೆ, ಆ ಹುಣ್ಣಿಮೆ ದಿನ ಸಾಕಷ್ಟು ಪ್ರಯೋಗಗಳನ್ನ ಮಾಡಿದ್ದಾರೆ. ಹೊಸ ವರ್ಷಕ್ಕೆ ನಿಮ್ಗೆ ಯಾವುದೇ ರೀತಿಯ ಅನುಕೂಲಗಳು ಆಗಬಾರ್ದು, ನಿಮ್ಮ ಮನಸ್ಸಿಗೆ ನೋವಾಗಬೇಕು ಅಂತ, ಮತ್ತು ನಿಮ್ಮ ಸೌಂದರ್ಯ ಹಾಳಾಗಬೇಕು, ನಿಮ್ಮ ಮುಖದ ಚಹರೆ ಏನಿದೆ ಅಂದರೆ ಫೇಸ್ ಏನಿದೆ ಅದು ಕಂಪ್ಲೀಟ್ಲಿ ಬ್ಲ್ಯಾಕ್ ಆಗಬೇಕು, ಒಂದು ರೀತಿ ಅದು ನ್ಯಾಚುರಲ್ ಆಗಿ ಅನಿಸ್ಬೇಕು, ಬಟ್ ಅದರಲ್ಲಿ ಏನೋ ಒಂದಷ್ಟು ಸಮಸ್ಯೆ ಆಗಬೇಕು, ಆ ಥರ ಮಾಡಿದ್ದಾರೆ. ಒಂದಷ್ಟು ಪ್ರೈವೇಟ್ ಪಾರ್ಟಿಗೆ ಒಂದಷ್ಟು ಸಮಸ್ಯೆಗಳಾಗಬಹುದು, ನೋಡ್ಕೊಳ್ಳಿ. ಜೊತೆಗೆ ಒಂದಷ್ಟು ಕಣ್ಣೀರು ಹಾಕುವಂಥ ಸಾಧ್ಯತೆಗಳು ಕೂಡ ಇದೆ. ಯಾರೋ ಒಬ್ಬರು ಫಾದರ್ ತೀರೋಗ್ತಾರೆ ಅನ್ನುವಂಥದ್ದು ಕೂಡ ಇದೆ. ದೊಡ್ಡ ಸುದ್ದಿ ಆಗುತ್ತೆ ಅದು ಅನ್ನುವಂಥದ್ದು ಕೂಡ ಇದೆ. ಸೊ ಮಗು ಸಿಂಗಲ್ ಪೇರೆಂಟ್ ಯಾರಿದ್ದಾರೆ, ಮೆನ್ಸ್ ಯಾರಿದ್ದಾರೆ, ಸೊ ಅವರಿಗೆ ರೀಮ್ಯಾರೇಜ್ ಆಗುವಂಥದ್ದು, ರಿಯೂನಿಯನ್ ಆಗುವಂಥದ್ದು. ಕೆಲವ್ರಿಗೆ ರಿಯೂನಿಯನ್ ಆಗುತ್ತೆ, ಕೆಲವ್ರಿಗೆ ಬೇರೆ ಮ್ಯಾರೇಜ್ ಆಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸೊ ಬಹಳಷ್ಟು ವಿಚಾರಗಳಲ್ಲಿ ನೀವು ಕಾಯ್ತಿದ್ದಂಥ ಒಂದು ಸಿಚುವೇಶನ್ ಯಾವಾಗ ಎಂಡಾಗುತ್ತೆ ಅಂದ್ಕೊಂಡಿರೋರಿಗೆ ಆದಷ್ಟು ಬೇಗ ಎಂಡಾಗತ್ತೆ ಅನ್ನುವಂಥದ್ದು ಇದೆ. ಆದಷ್ಟು ಬೇಗ ನಿಮ್ಮ ಮೇಲೆ, ನಿಮ್ಮ ಮನೆಯಲ್ಲಿ ಅಥವಾ ನಿಮ್ಮ ಪ್ರಯೋಗಗಳು ಏನು ಮಾಡಿದ್ದಾರೆ ನಿಮ್ಮ ವಿರುದ್ಧವಾಗಿ, ಅದೆಲ್ಲವೂ ಕೈಕಟ್ಟಿ ಕೂರೋ ಹಾಗೆ ಮಾಡಬೇಕು ನೀವು ಅನ್ನುವಂಥದ್ದು ಇದೆ. ನೆಗೆಟಿವಿಟಿ ನೆಗೆಟಿವಿಟಿ ಎಲ್ಲ ಒಂದಕ್ಕೊಂದು ಒಂದಕ್ಕೊಂದು ಜಾಯಿನ್ ಆಗ್ತಾ ಹೋಗ್ತಾ ಇದೆ. ಸೊ ಹಾಗಾಗಿ ನಿಮ್ಮ ಶತ್ರುಗಳು ಏನಿದ್ದಾರೆ ಎರಡು ಸಾವಿರದ ಇಪ್ಪತ್ತಾರರಲ್ಲಿ, ಎರಡು ಸಾವಿರದ ಇಪ್ಪತ್ತೈದರ ಶತ್ರುಗಳ ಜೊತೆಗೆ ಇನ್ನೊಂದಷ್ಟು ಜನ ನಿಮ್ಮ ನೇಬರ್ಸ್ ಕಡೆಯಿಂದ ಸೇರ್ಕೊಂಡಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಫೈನಾನ್ಷಿಯಲ್ ವಿಚಾರದಲ್ಲಿ ಚೆನ್ನಾಗಿದೆ ಈ ವಾರ. ಫೈನಾನ್ಷಿಯಲಿ ಕೂಡ ಸ್ವಲ್ಪ ನೆಗೆಟಿವಿಟಿನ ಮಾಡ್ತಿದ್ದಾರೆ, ಬಟ್ ಅದನ್ನು ಮೀರಿ ನಿಮಗೆ ಫೈನಾನ್ಷಿಯಲ್ ಸಕ್ಸಸ್ ಅನ್ನೋದು ಸಿಗುತ್ತೆ ಅನ್ನುವಂಥದ್ದು ಇದೆ. ಚಾಮುಂಡೇಶ್ವರಿಯ ಆಶೀರ್ವಾದ ಸಿಗುವಂಥ ಸಾಧ್ಯತೆಗಳು ಕೂಡ ಇದೆ. ಜೊತೆಗೆ ಇವಿಲ್ I protection ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ದುಷ್ಟ ಜನರ ಕಣ್ಣು ದೃಷ್ಟಿ ಇದೆ ಅನ್ನುವಂಥದ್ದು ಇದೆ. ಒಂದಷ್ಟು ಜಲಂತರ್ಗಾಮಿ ಸಮಸ್ಯೆಗಳು ಉಂಟಾಗತ್ತೆ, ಅದ್ರ ಬಗ್ಗೆ ಎಚ್ಚರಿಕೆನ ವಹಿಸಿ ಅನ್ನುವಂಥದ್ದು ಇದೆ. ಈಗ ನೀವೇನೋ ಹೇಳಿದ್ರಿ ಜನ್ವರಿಗೆ ಆ ಬ್ಲಾಸ್ಟ್ ಆಗುತ್ತೆ, ಈ ಬ್ಲಾ ಏನೂ ಆಗಿಲ್ಲ ಅಂತ. ಸೊ ಯಾರ್ಯಾರು ಎಚ್ಚರಿಕೆ ವಹಿಸಬೇಕೋ ಅವರು ವಹಿಸಿದ್ರಿಂದ ಸೊ ಏನು ಬ್ಲಾಸ್ಟ್ ಆಗಿಲ್ಲ. ನಿಮಗೆ ಅದು ಮಾಹಿತಿ ಏನಿದೆ ಮುಂದಿನ ದಿನಗಳಲ್ಲಿ ಬೆಳಕಿಗೆ ಬರುತ್ತೆ, ಅದನ್ನು ಹೇಗೆ ತಡೆದಿದ್ದಾರೆ ಅನ್ನುವಂಥದ್ದು ಗೊತ್ತಾಗತ್ತೆ ಅನ್ನುವಂಥದ್ದು ಇದೆ. ಜೊತೆಗೆ ಒಬ್ಬ ದಪ್ಪ ಹೊಟ್ಟೆ ಇರುವಂಥ ವ್ಯಕ್ತಿ ಯಾರನ್ನೋ ಹೆದರಿಸಿ ಬೆದರಿಕೆ ಆಗ್ತಿದ್ದಾನೆ ಅನ್ನುವಂಥದ್ದು ಇದೆ. ಅದನ್ನು ಸ್ವಲ್ಪ ನೋಡ್ಕೊಳ್ಳಿ. ಅದು ಮಕ್ಕಳಿರಬಹುದು ಅಥವಾ ಫೀಮೇಲ್ಸ್ ಇರಬಹುದು, ಅವರಿಗೆ ಬೆದರಿಕೆ ಆಗ್ತಿದ್ದಾರೆ. ಆ ವಿಡಿಯೋ ವೈರಲ್ ಆಗುತ್ತೆ, ಮುಂದಿನ ದಿನಗಳಲ್ಲಿ ಅವರಿಗೆ ಶಿಕ್ಷೆ ಆಗಬೇಕು, ಪ್ರಯತ್ನ ಪಡ್ತಾರೆ ಅನ್ನುವಂಥದ್ದು ಕೂಡ ಇದೆ. ಜೊತೆಗೆ ತುಂಬಾ ನೆಗೆಟಿವಿಟಿ ಇದೆ. ಕೋರ್ಟ್ ಕಚೇರಿ ವಿಚಾರಗಳಲ್ಲಿ ಒಂದಷ್ಟು ನಕಾರಾತ್ಮಕತೆ ಕಾಣಿಸ್ತಾ ಇದೆ. ಹೇಗೆ ಅಂದರೆ ಕೋರ್ಟಿನ ವಾತಾವರಣವೇ ನೆಗೆಟಿವಿಟಿ ಥರ ಕಾಣಿಸ್ತಾ ಇದೆ. ಸೊ ಕೋರ್ಟಿಗೇನೆ ಒಂದಷ್ಟು ಪಾಸಿಟಿವ್ ಎನರ್ಜಿ ಬರೋ ಹಾಗೆ ಮಾಡ್ಕೊಳ್ಬೇಕು ಅನ್ನುವಂಥದ್ದು ಇದೆ. ಸೊ ನೀವು ನೋಡಿರಬಹುದು, ಸಾಕಷ್ಟು ನೆಗೆಟಿವ್ ಕಾಣಿಸ್ತಾ ಇದೆ. So prepare yourself for positivity, okay? Positivity ಬರ್ತಿದೆ, ಪ್ರಿಪೇರ್ ಮಾಡ್ಕೊಳ್ಳಿ ನಿಮ್ಮನ್ನು ನೀವು ಅನ್ನುವಂಥದ್ದು ಇದೆ. ವಾರ ಒಂದು ಸ್ವಲ್ಪ ಕಣ್ಣೀರು ಹಾಕ್ಬೋದು, ಬ್ಯುಸಿ ಶೆಡ್ಯೂಲ್ ಆಗಿಬಿಡುತ್ತೆ. So busy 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 life ಆಗಿಬಿಡುತ್ತೆ. ಸೊ ಸ್ವಲ್ಪ ಟೈಮ್ ಮಾಡಿಕೊಂಡು ರಿಲ್ಯಾಕ್ಸ್ ಮಾಡಿಕೊಂಡು ಕೆಲಸದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಯಾರೋ ಟೈಮಿಗೆ ಸರಿಯಾಗಿ ಊಟ ತಿಂಡಿ ಮಾಡ್ತಾ ಇಲ್ಲ, ಊಟ ತಿಂಡಿ ತಿನ್ನಬೇಕು ಅಂದರೂ ಕೂಡ ಅವಕಾಶ ಆಗ್ತಾ ಇಲ್ಲ. ಫೈನಾನ್ಷಿಯಲಿ ತುಂಬ ಬ್ಲಾಕೇಜಸ್ ಮಾಡಿದ್ದಾರೆ, ತುಂಬ ಬ್ಯಾಗೇಜಸ್ ಇದೆ, ತುಂಬ ಸಾಲದ ಹೊರೆ ಹೊರಿಸಿದ್ದಾರೆ, ಸಾಲ ಆಗಿದೆ ಅನ್ನುವಂಥದ್ದು ಇದೆ. ಸೊ ಸಾಲನ ಬೇಗ ಕಮ್ಮಿ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇಲ್ಲಿ ಒಂದು ವಿಚಾರ ತಿಳ್ಕೊಳ್ಳಿ, ಮುಳ್ಳನ್ನು ಮುಳ್ಳಿಂದಲೇ ತೆಗಿಬೇಕು, ಅದ್ರ ಕಡೆ ಗಮನನ ಕೊಡಿ. ಇಲ್ಲಾಂದರೆ ಕೆಲವರು ಒಳ್ಳೆ ಮಾತಿಗೆ ಬಗ್ಗೋದಿಲ್ಲ ಅನ್ನುವಂಥದ್ದು ಇದೆ. ಸೊ ಅದನ್ನೊಂಚೂರು ನೋಡಿಕೊಂಡ್ರೆ ಬೆಟರ್ ಅಂತ ಅನ್ನಿಸ್ತಾ ಇದೆ. ಸೊ ನಿಮ್ಮ ಕುಲದೈವನ ಬಂಧನ ಮಾಡಿರೋ ಅಂಥದ್ದು ಕೂಡ ಕಾಣಿಸ್ತಾ ಇದೆ. ನಾಗ ಸರ್ಪನ ಕೂಡ ಯಾರೋ ಬಂಧ ಮಾಡಿ ತೊಂದರೆ ಕೊಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಸೊ ಸಾಕಷ್ಟು ಯಾರು ತೊಂದರೆ ಮಾಡ್ತಿದ್ದಾರೆ ಅವರು ಪ್ರಾಣಕ್ಕೆ ತೊಂದರೆ ಮಾಡುವಂಥ ಉದ್ದೇಶನ ಇಟ್ಕೊಂಡಿದ್ದಾರೆ. ಸೊ ಯಾರು ತೊಂದರೆ ಮಾಡುವಂಥ ಉದ್ದೇಶದಲ್ಲಿ ಇದ್ದಾರೆ ಅವರಿಗೆ ತೊಂದರೆ ಕಟ್ಟಿಟ್ಟ ಬುತ್ತಿ, ಅದನ್ನು ಮರಿಬೇಡಿ ಅನ್ನುವಂಥದ್ದು ಇದೆ. ಬರೀ ನೆಗೆಟಿವಿಟಿನೇ ಹೇಳ್ತೀರಾ, ಏನು ಪಾಸಿಟಿವ್ ಆಗಿ ಹೇಳಲ್ಲ ಅಂತ ಯಾರೋ ಅಂತಿದ್ದಾರೆ. ಇಲ್ಲಿ ಏನು ಬರುತ್ತೋ ಅದನ್ನು ಹೇಳ್ತೀನಿ. ಪಾಸಿಟಿವಿಟಿ ಆಗಲಿ ನೆಗೆಟಿವಿಟಿ ಆಗಲಿ ಆಗೇ ಆಗುತ್ತೆ. ಸೊ ಒಂಚೂರು ಎಚ್ಚರಿಕೆ ವಹಿಸಿದ್ರೆ ಪಾಸಿಟಿವಿಟಿನ ಅವಾಯ್ಡ್ ಮಾಡಬಹುದು. ಸೊ ನೆಗೆಟಿವಿ ಸಾರಿ ನೆಗೆಟಿವಿಟಿನ ಅವಾಯ್ಡ್ ಮಾಡಬಹುದು, ಪಾಸಿಟಿವಿಟಿನ ನಿಮ್ಮ ಲೈಫಲ್ಲಿ ಉಳಿಸ್ಕೊಳ್ಳುವಂಥ ಪ್ರಯತ್ನನ ಪಡಿ. ಸಮಥಿಂಗ್ ಹೀಗೆ ಒಂದು ಕನ್ಫ್ಯೂಷನ್ ಎನರ್ಜಿಲಿ ಇದ್ದೀರಾ ಅನ್ನುವಂಥದ್ದು ಇದೆ. ನಿಮ್ಗರ್ಗೂ ಸಿಗಬೇಕಾಗಿರುವಂಥ ಮಾಹಿತಿ ನಿಮ್ಮವರೆಗೂ ತಲುಪದೇ ಇರೋ ಹಾಗೆ ತೊಂದರೆ ಮಾಡ್ತಿದ್ದಾರೆ ಅನ್ನುವಂಥದ್ದು ಕೂಡ ಇದೆ. ಈ ವರ್ಷ ಎಸ್ಪೆಷಲಿ ಈ ವಾರ ನೀವು ಕ್ಲೆನ್ಸಿಂಗ್ ಕಡೆ ಗಮನನ ಕೊಡಿ ಅನ್ನುವಂಥದ್ದು ಇದೆ. ನಿಮ್ಮನ್ನು, ನಿಮ್ಮ ಎನರ್ಜಿನ, ನಿಮ್ಮ ಪವರನ್ನು ಕಾಲ್ ಬ್ಯಾಕ್ ಮಾಡ್ಕೊಳ್ಳುವಂಥ ಎನರ್ಜಿಗೆ ಬನ್ನಿ ಅನ್ನುವಂಥದ್ದು ಇದೆ. ಮನೆಯ ವಿಚಾರದಲ್ಲಿ ಒಂದಷ್ಟು ನೆಗೆಟಿವಿಟಿ ಇದೆ, ಸರಿಪಡಿಸ್ಕೊಳ್ಳಿ ಅನ್ನುವಂಥದ್ದು ಇದೆ. ಮದುವೆ ಆಗುವಂಥ ಸಾಧ್ಯತೆಗಳು ಕೂಡ ಇದೆ ಅನ್ನುವಂಥದ್ದು ಇದೆ. ಸೊ ಫ್ಯೂಚರ್ ಬಗ್ಗೆ ಯೋಚನೆ ಮಾಡುತ್ತಾ ಇವತ್ತಿನ ದಿನನ ಹಾಳು ಮಾಡ್ಕೊಳ್ಬೇಡಿ. ಇವತ್ತಿನ ದಿನದ ಕಡೆ ಹೆಚ್ಚಿನ ಗಮನನ ಕೊಡಿ. ಕರೆಂಟ್ ಎನರ್ಜಿ ಕಡೆ, ಈ ಕ್ಷಣದ ಕಡೆ ಹೆಚ್ಚಿನ ಗಮನನ ಕೊಡಿ ಅನ್ನುವಂಥದ್ದು ಇದೆ. ಈ ಕ್ಷಣ ನೀವು ಜೀವಿಸುವಂಥ ಪ್ರತಿ ಕ್ಷಣದ ಕಡೆ ಕೂಡ ಗಮನನ ಕೊಡಿ ಅನ್ನುವಂಥದ್ದು ಕೂಡ ಇದೆ. ನಂಗೆ ಗೊತ್ತಿಲ್ಲ ಹೇಳಬೇಕೋ ಹೇಳಬಾರ್ದು, ಬಟ್ ಇಲ್ಲಿ ನಂಗೆ ಏನು ವೈಬ್ ಬರ್ತಿದೆ ಅಂದರೆ, ಯಾವುದೋ ಒಂದು ಘಟ ಸರ್ಪ, ದೊಡ್ಡ ಸರ್ಪ, ದೈವದ ಸರ್ಪನ ಬಂಧ ಮಾಡಿ ಅದು ಮೊಟ್ಟೆ ಮಾಡುತ್ತಲ್ಲ, ಸಮಥಿಂಗ್ ಏನೋ ಆ ಥರದ್ದನ್ನು. ಈಗ ಹಲ್ಲು ಹಾವಿನ ಕುತ್ತಿಗೆನ ಹಿಡಿದು ವಿಷ ತೆಗೆಯುವಂಥದ್ದು ನಾವು ನೋಡಿರ್ತೀವಲ್ಲ, ಹೀಗೆಲ್ಲ ಅಮ್ಕಿ ಅಮ್ಕಿ ಹಿಂಸೆ ಮಾಡ್ತಾ ಇರ್ತಾರೆ. ಹಾಗೆ ಇಡೀ ಹಾವಿನ ದೇಹನ ಹಿಂಡಿ ಹಿಂಡಿ ಹಿಂಸೆ ಮಾಡ್ತಿದ್ದಾರೆ ಯಾರೋ ದುಷ್ಟರು ಅನ್ನುವಂಥದ್ದು ಇದೆ. ಸೊ ಇದು ಯಾರು ಅನ್ನೋದು ನಿಮ್ಗೀಗಾಗಲೇ ಗೊತ್ತಾಗಿರಬಹುದು. ಸೊ ಅವರಿಗೆ ಅವರ ಪೂರ್ವಾರ್ಜಿತ ಕರ್ಮಗಳು ಏನಿತ್ತು ಗೊತ್ತಿಲ್ಲ. ಈ ಜನ್ಮದ ಕರ್ಮಕ್ಕೆ ಅವರಿಗೆ ಯಾವತ್ತೇ ಯಾವುದೇ ರೀತಿ ಬಿಡುಗಡೆ ಇಲ್ಲ. ಹಾವಿನ ದ್ವೇಷ ಹನ್ನೆರಡು ವರ್ಷ ಅನ್ನೋದು ಹಳೆ ನುಡಿ ಅಂತ ಅನ್ನಿಸ್ಬಹುದು, ಬಟ್ ಅದು ಜನ್ಮ ಜನ್ಮಾಂತರ ಆದ್ರೂ ಬಿಡೋದಿಲ್ಲ. ಅದು ಅದು ಸಾಕಷ್ಟು ವಿಧಗಳಲ್ಲಿ ತೊಂದರೆನ ಮಾಡುತ್ತೆ. ಸೊ ಇವರಿಗೆ ಇನ್ನೆಂಥ ತೊಂದರೆ ಬರುತ್ತೋ ಗೊತ್ತಿಲ್ಲ, ಅದನ್ನು ಅಲ್ಲೇ ಬಿಡೋಣ. ಬಟ್ ಇದು ನಿಮ್ಮಲ್ಲಿ ಯಾರಿಗೋ ಈ ವಿಚಾರ ಗೊತ್ತಾಗತ್ತೆ. ಇದ್ರ ಬಗ್ಗೆ ಎಚ್ಚರಿಕೆನ ವಹಿಸಿ ಅದಕ್ಕೆ ಸರಿಯಾದ ರೀತಿಲಿ ಮುಕ್ತಿನ ಕೊಡಿ, ಅದು ಉಳಿದಿಲ್ಲ ಅನ್ನುವಂಥದ್ದು ಕೂಡ ಇದೆ ಇಲ್ಲಿ. ಅದು ಯಾರಿಗೋ ಕಾಣಿಸುತ್ತೆ, ಅದು ಅದಕ್ಕೆ ಹೆದರ್ಕೊಳ್ದಿರ ಅದನ್ನು ಎಸೆದು ಹೋಗ್ತಾರೆ. ಎದುರ್ಕೊಳ್ದಿರ ಅದಕ್ಕೆ ಸರಿಯಾದ ರೀತಿಲಿ ಮುಕ್ತಿನ ಕೊಡಿ. I mean ಅದಕ್ಕೆ ಒಂದು ರೀತಿ ಒಳ್ಳೆ ರೀತಿಲಿ ಸಂಸ್ಕಾರನ ಮಾಡಿ ಅಲ್ಲೊಂದು ಚಿಕ್ಕದಾದಂಥ ಗುಡಿಯ ಕಲ್ಲಿನ ರೀತಿಲಿ ಇಟ್ಬಿಟ್ಟು ಬಿಟ್ಬಿಡಿ. ಒಂದು ಚಿಕ್ಕ ಗುಡಿ ಥರ ಮಾಡಿ ಒಂದು ಕಲ್ಲು ಥರ ಹಾಕಿ ಅದ್ರ ಮೇಲೆ ಕಲ್ಲು ಥರ, ಅಂದರೆ ಆ ಜಾಗ ಗುರ್ತಾಗಿ ಇರಬೇಕು, ಹಾಗೆ ಮಾಡಿ ನಿಮಗೆ ಆ ದೈವ ಕಾಪಾಡ್ಕೊಳ್ತಾ ಹೋಗುತ್ತೆ. ದೈವಕ್ಕೆ ಹೀಗೆ ಮಾಡ್ತಾರ ಅಂದರೆ ಕೆಲವು ಬಂಧಗಳು, ಕೆಲವು ಮಂತ್ರಗಳು, ತಂತ್ರಗಳು ಪ್ರಯೋಗದಿಂದ ಹೀಗೆ ಮಾಡಿದ್ದಾರೆ. ಸೊ ದೈವ ದೋಷ ಅವರಿಗೆ ಬಂದಿದೆ. ನೀವು ಇದನ್ನು ಮಾಡಿ ನಿಮಗೆ ಖಂಡಿತವಾಗ್ಲೂ ಯಶಸ್ಸು ಸಿಗುತ್ತೆ. ನಿಮ್ಮೆಲ್ಲ ಏಳಿಗೆಗೆ ಅದು ನಾಂದಿ ಆಗತ್ತೆ ಒಳ್ಳೆ ರೀತಿಲಿ. ಮತ್ತು ಯಾವ ಜಾಗದಲ್ಲಿ ಇದು ಕಾಣಿಸ್ಕೊಳ್ಳುತ್ತೋ ಅದೇ ಜಾಗದಲ್ಲಿ ಮಾಡೋಕ ಮಾಡಬೇಕಾ, ಬೇರೆ ಬೇರೆ ಕಡೆ ಮಾಡಬೇಕಾ ಅನ್ನೋರಿಗೆ ನಿಮಗೆ ಆ ಕ್ಷಣಕ್ಕೆ ಎಲ್ಲಿ ಮಾಡಿಸ್ಬೇಕು ಮಾಡಬೇಕು ಅನಿಸುತ್ತೋ ಅಲ್ಲಿ ಮಾಡಿ. ಖಂಡಿತವಾಗ್ಲೂ ಅದನ್ನು ಎಲ್ಲೇ ಮಾಡಿದ್ರೂ ಕೂಡ ಒಳ್ಳೆಯದೇ ಆಗುತ್ತೆ ಅನ್ನುವಂಥದ್ದು ಇದೆ. ಮಾಡಿ ಖಂಡಿತವಾಗ್ಲೂ ಅದಕ್ಕೊಂದು ಒಳ್ಳೆ ರೀತಿಲಿ ಮುಕ್ತಿನ ಕೊಡಿ, ನಿಮಗೆ ಇನ್ನೂ ಹೆಚ್ಚಿನ ಒಂದು ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಮಾಡ್ಬೋದು, ಮಾಡಿ. ತುಂಬ ಹೆವಿ ಎನರ್ಜಿ ಇದೆ. ಸೊ ಈ ವಾರ ನೀವು ಯಾವುದೇ ಕೆಲಸನ, ಹೊಸ ಕೆಲಸನ ಮಾಡೋಕ್ಕೆ ಹೋಗಬೇಡಿ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ಬೋದು. ಸ್ವಲ್ಪ ವೆಯ್ಟ್ ಮಾಡಿದ್ರೆ ಬೆಟರ್ ಇರುತ್ತೆ. ಒಂದು ರೀತಿ ಕ್ಲೆನ್ಸಿಂಗ್ ಮಾಡ್ಕೊಳ್ಳಿ. ಎರಡು ಸಾವಿರದ ಇಪ್ಪತ್ತೈದರದ್ದು ಪೆಂಡಿಂಗ್ ವರ್ಕ್ ಏನಿದೆಯೋ ಅದೆಲ್ಲ ಕ್ಲಿಯರ್ ಮಾಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಅದು ತುಂಬ ಬಿಸಿ ಆಗ್ತದೆ. ಓಕೆ. ವಿನಾಶಕಾಲ ವಿಪರೀತ ಬುದ್ಧಿ ಅನ್ನಂಗಾಗಿದೆ ಕೆಲವು ಜನಗಳಿಗೆ. ಸೊ ಬದುಕಿರೋ ಅಂಥ ಭಗವಂತನ ಪೂಜೆ ಮಾಡೋದಕ್ಕೂ ಆಗೋದಿಲ್ಲ, ಅಥವಾ ಸಮಾಧಿಯಿಂದ ಅವ್ರೇನು ಸಾಧನೆ ಮಾಡ್ತಿದ್ದಾರೋ ನನಗಂತೂ ಅರ್ಥ ಆಗ್ತಿಲ್ಲ. ಬಟ್ ಈ ಥರ ಮಾಡಿದ್ರೆ ಖಂಡಿತವಾಗ್ಲೂ ಅವರ ದೈವನೇ ಎದ್ದು ಬಂದು ಉತ್ತರ ಕೊಡಬೇಕು. ಬೇರೆ ಯಾರೂ ಇವ್ರಿಗೆ ಬುದ್ಧಿ ಕಲಿಸೋದಕ್ಕಾಗೋದಿಲ್ಲ. ನಮ್ಮ ದೈವಗಳಂತೂ ಇಂಥವ್ರಿಗೆ ಬುದ್ಧಿ ಕಲಿಸೋದಕ್ಕಾಗೋದಿಲ್ಲ ಅಂತ ಅನಿಸುತ್ತೆ ನನಗೆ. ಸೊ ಹಾಗಾಗಿ ಅಂಥವರೇ ಬಂದು ಬುದ್ಧಿ ಕಲಿಸ್ಬೇಕು. ತುಂಬ ಹೆವಿ ಎನರ್ಜಿ ಇದೆ, ತುಂಬಾ ನೆಗೆಟಿವಿಟಿ ಇದೆ. ಸೊ ನಿಮ್ಮ ಮನೆ, ಮನಸ್ಸು ಮತ್ತು ದೇಹ ಆರೋಗ್ಯದ ಕಡೆ ಗಮನನ ಕೊಡಿ. ನೆಗೆಟಿವಿಟಿ ಇದೆ, ಕ್ಲೀನ್ ಮಾಡ್ಕೊಳ್ಳಿ. ಜೊತೆಗೆ ಧನುರ್ಮಾಸ ಇರೋದ್ರಿಂದ ಎಲ್ಲರೂ ನವಗ್ರಹ ಪ್ರದಕ್ಷಿಣೆ ಮಾಡಿ, ಇದರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ಜೊತೆಗೆ ಸಂಕ್ರಾಂತಿ ದಿನ ನವಗ್ರಹ ಶಾಂತಿಗೆ ಪೂಜೆನ ಕೊಟ್ಕೊಳ್ಳಿ, ಪ್ರತಿ ವರ್ಷ ಕೊಡಿ, ಇದರಿಂದ ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ. ನಾನು ವರ್ಷ ವರ್ಷ ಕೊಟ್ಟು ಕೊಟ್ಟಷ್ಟು ದಿನ ಚೆನ್ನಾಗಿದ್ದೆ, ಮತ್ತು ಎಲ್ಲಿವರೆಗೂ ನನ್ನ ತಮ್ಮಂಗೆ ಕೊಟ್ಟನೋ ಅಲ್ಲಿವರೆಗೂ ಚೆನ್ನಾಗಿದ್ದ. ಆಮೇಲೆ ಅದನ್ನು ನಿಲ್ಸಿದ ಮೇಲೆ ಅವನ ಆರೋಗ್ಯ ಎಲ್ಲ ಹಾಳಾಯಿತು. ಅವನು ಯಾವಾಗ ನಂಬಿಕೆ ಬಿಟ್ಟ ಅವನು ಪೂರ್ತಿ ಇಲ್ಲ ಆದ.
ಸೊ ಅವನು ನನ್ನ ಜೊತೆ ಇಲ್ಲಿದ್ದ ಕಾರಣ ಸೊ ಅವನಿಗೆ ಕೊಡೋಕ್ಕಾಗ್ತಾ ಇರಲಿಲ್ಲ, ಅವನು ಬರಬೇಕಾಗಿತ್ತು, ಅಟೆಂಡ್ ಮಾಡಬೇಕಾಗಿತ್ತು. ಸೊ ಯಾರ್ಯಾರಿದ್ದೀರೋ ಯಾವತ್ತೂ ಅಷ್ಟೇ, ನಿಮ್ಮ ಮನೇಲಿ ಯಾರಾದರೂ ಪೂಜೆ ಕರೆದ್ರೆ ಪೂಜೆ ನಿನ್ನ ಹೆಸರಲ್ಲಿ ಇಡ್ಸಿದ್ದೀನಿ ಇರು ಅಂದರೆ ದಯವಿಟ್ಟು ಮನೇಲಿ ಇರಿ. ಅವ್ರು ಏನೇನು ಪೂಜೆ ಪುನಸ್ಕಾರಗಳು ಹೇಳ್ತಾರೋ ಮಾಡ್ಕೊಳ್ಳಿ. ಸೊ ನಿಮ್ಮ ಒಳ್ಳೇದಕ್ಕೋಸ್ಕರ ಯಾರಾದರೂ ಏನಾದರೂ ಮಾಡ್ತಿದ್ದಾರೆ ಅಂದರೆ ಅದು ನಿಮ್ಮ ಮನೆಯವರೇ ಆಗಿರ್ತಾರೆ ಜಾಸ್ತಿ. ಸೊ ಅವ್ರು ಮಾಡ್ತಿದ್ದಾರೆ ಅಂದರೆ ಮಾಡಿಸ್ಕೊಳ್ಳಿ. ಸೊ ಬೇರೆಯವ್ರು ಮಾಡಲ್ಲ ಅಂತೇನಿಲ್ಲ, ಮಾಡ್ತಾರೆ. ಬಟ್ ಫಸ್ಟು ಮನೆಯಿಂದನೇ ಶುರು ಆಗೋದಲ್ವ, ಹಾಗಾಗಿ ಮಾಡ್ತಾ ಹೋಗಿ ಅನ್ನುವಂಥದ್ದು ಇದೆ. ಎಲ್ಲರೂ ಮಾಡಿ, ಸಣ್ಣದಾಗೆ ಮಾಡಿ. ದೇವಸ್ಥಾನದಲ್ಲಿ ಸಾಮೂಹಿಕವಾಗೂ ಮಾಡ್ತಾರೆ. ಒಂದು ಇಪ್ ಇನ್ನೂರೈವತ್ತು ರೂಪಾಯಿ ಇಂದ ಹಿಡಿದು ಐದು ಸಾವಿರ ಹತ್ತು ಸಾವಿರದವರೆಗೂ ತೊಗೊಳ್ತಾರೆ. ಸೊ ನಿಮ್ಮ ಅಗತ್ಯ ಎಷ್ಟಿದೆಯೋ ಅಷ್ಟಕ್ಕೆ ಮಾಡಿಸ್ಕೊಳ್ಳಿ ಅನ್ನುವಂಥದ್ದು. ಈ ವಾರ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ, ಯಾವುದೇ ನಿರ್ಧಾರ ಒಳ್ಳೆ ಕೆಲಸಗಳನ್ನ ಮಾಡೋಕ್ಕೆ ಹೋಗಬೇಡಿ ಅನ್ನುವಂಥದ್ದು ಇದೆ. ಒಂದಷ್ಟು ಅಲರ್ಜಿಗೆ ಸಂಬಂಧಪಟ್ಟಂಗೆ ಏನು ಸಮಸ್ಯೆಗಳಿದೆ ಅದೆಲ್ಲವೂ ಕೂಡ ವಾಸಿಯಾಗತ್ತೆ ಅನ್ನುವಂಥದ್ದು ಕೂಡ ಇದೆ. ನಿಮ್ಮ ಏಂಜಲ್ ಮೇಲೆ ಒಂದಷ್ಟು, ನಿಮ್ಮ ಅವರ ಮೇಲೆ ಒಂದಷ್ಟು ಪ್ರಯೋಗಗಳಾಗಿದೆ, ಅದು ಕೂಡ ಸರಿ ಹೋಗುತ್ತೆ ಅನ್ನುವಂಥದ್ದು ಕೂಡ ಇದೆ. ಸಾಕಷ್ಟು ಕಣ್ಣುಗಳು ನಿಮ್ಮನ್ನು ರಕ್ಷೆ ಮಾಡ್ತಾ ಇದೆ, ಸಾಕಷ್ಟು ಕಣ್ಣುಗಳು ನಿಮಗೆ ತೊಂದರೆ ಕೊಡೋದಕ್ಕೂ ಕೂಡ ಕಾಯ್ತಾ ಇದೆ. ಸೊ ಹಾಗಾಗಿ ತೊಂದರೆ ಕೊಡೋರ ಬಗ್ಗೆ ಯೋಚನೆ ಮಾಡದಿರ ಒಂದು ಒಳ್ಳೆ ರೀತಿಲಿ ನಿಮ್ಮ ಜೀವನನ ತೊಗೊಂಡು ಹೋಗೋದ್ರ ಕಡೆ ಗಮನನ ಕೊಡಿ. ಈಗ ಇಲ್ಲಿ ಸಿಂಪಲಾಗಿ ಒಂದು ಟೆಕ್ನಿಕ್ ಮಾಡುವ, ತುಂಬ ನೆಗೆಟಿವಿಟಿ ಕಾಣಿಸಿರೋದ್ರಿಂದ ಫಸ್ಟು ಆ ಒಂದು ಘಟ ಸರ್ಪಕ್ಕೆ ಮುಕ್ತಿನ ಸಿಗಲಿ ಅಂತ ನಾವೆಲ್ಲರೂ ಪ್ರಾರ್ಥನೆಯನ್ನು ಮಾಡೋಣ. ಅವ್ರು ಯಾರು ತಪ್ಪು ಮಾಡಿದಾರೋ ಶಿಕ್ಷೆ ಕೊಟ್ಟಿದ್ದಾರೋ ಅದು ಅವ್ರಿಗೆ ಹೋಗಲಿ. ನಮ್ಮವ್ರಿಗೂ ಇದು ಯಾಕೆ ಬಂದಿದೆ ಅನ್ನೋದು ಗೊತ್ತಿಲ್ಲ, ಬಟ್ ಬಂದಿರೋದ್ರಿಂದ ನಾವು ಅದಕ್ಕೆ ಒಂದು ಹೀಲಿಂಗ್ ಹಾಕೋಣ. ಸೊ ಅದಕ್ಕೆ ಮುಕ್ತಿ ಸಿಕ್ಕಿ ಅದು ನ್ಯಾಯ ಅನ್ಯಾಯದ ನಿರ್ಧಾರನ ಅದೇ ತಗೊಳ್ಳೋ ಹಾಗೆ ಆಗಲಿ ಅನ್ನುವಂಥದ್ದು ಮೊದಲನೇದು. ಸೊ ಅದಕ್ಕೆ ಮುಕ್ತಿ ಸಿಕ್ಕಲಿ. ಅದಕ್ಕೆ ಚಿತ್ರಹಿಂಸೆ ಏನು ಕೊಟ್ಟಿದ್ದಾರೆ ಅದು ಭಗವಂತನಿಗೆ ಬಿಟ್ಟಂಥ ವಿಚಾರ. ನನಗೆ reading ಮಾಡೋ ಮನಸ್ಸೇ ಹೊರಟೋಯ್ತು, ಅಷ್ಟು ಹೆವಿ ಎನರ್ಜಿ. ಸೊ ಈಗ ನಿಮ್ಮೆಲ್ಲರ ಮನೆಯಲ್ಲಿ ಅಥವಾ ನಿಮ್ಮೆಲ್ಲರ ಲೈಫಲ್ಲಿ ಏನು ನೆಗೆಟಿವಿಟಿ ಇದೆ, ಏನು ಬ್ಲ್ಯಾಕ್ ಮ್ಯಾಜಿಕ್ ಇದೆ, ಅದೆಲ್ಲವೂ ಕೂಡ ರಿಮೂವ್ ಆಗ್ತಿದೆ ಅಂತ ಇದನ್ನ ನೋಡಿಕೊಂಡು ನೀವು ಪ್ರಾರ್ಥನೆನ ಮಾಡ್ಕೊಳ್ಳಿ. ನಿಮ್ಮ ಆರೋಗ್ಯದಲ್ಲಿ ಎಂಥದ್ದೇ ಸಮಸ್ಯೆ ಇರಲಿ, ಎಂಥದ್ದೇ ಅಂದರೆ ತುಂಬ ಡಾಕ್ಟ್ರು ಕೈ ಬಿಟ್ಟಿರುವಂಥ ಸಮಸ್ಯೆ ಇದ್ದರೂ ಕೂಡ ಅದನ್ನೆಲ್ಲ ಸೈಡ್ಗೆ ಇಟ್ಬಿಟ್ಟು ಇದನ್ನು ನೋಡಿಕೊಂಡು ಜ್ಯೋತಿನ ನಾನು ಹೆಲ್ತಿಯಾಗಿದ್ದೀನಿ, ನಾವು ಹೆಲ್ತಿಯಾಗಿದ್ದೀನಿ, ನಾನು ಸಕ್ಸಸ್ಫುಲ್ ಆಗಿದ್ದೀನಿ, ನಾನು ಆರೋಗ್ಯವಾಗಿದ್ದೀನಿ, ನನ್ನೆಲ್ಲ ಕಾಯಿಲೆಗಳು ವಾಸಿಯಾಗಿದೆ, ನನ್ನ ಪೂರ್ವಾರ್ಜಿತ ಕರ್ಮಗಳು ಕಳೆದಿದೆ, ನನ್ನ ಪುಣ್ಯ ಫಲ ನನಗೆ ಒಳ್ಳೆಯದಾಗಿದೆ, ಸೂರ್ಯನಾರಾಯಣನ ಆಶೀರ್ವಾದದಿಂದ ನನ್ನ ಜೀವನದಲ್ಲಿ ಬೆಳಕು ಬಂದಿದೆ, ಆರೋಗ್ಯ ಬಂದಿದೆ ಅಂತ ಹೇಳ್ಕೊಳ್ತಾ, ಸೂರ್ಯನಾರಾಯಣನ ಆಶೀರ್ವಾದ ಸಿಗ್ತಾ ಇದೆ ಅಂದ್ಕೊಂಡು, ಈ ದೀಪಜ್ಯೋತಿನ ನೋಡಿಕೊಂಡು ನೀವು ಏನು ಮ್ಯಾನಿಫೆಸ್ಟೇಷನ್ ಮಾಡಬೇಕು ಅದನ್ನು ಮಾಡ್ಕೊಳ್ಳಿ. ನಿಮ್ಮ ಇಷ್ಟ ಏನಿದೆ ಅದನ್ನು ಮಾಡ್ಕೊಳ್ಳಿ. ಯಾಕೆ ಅಂದರೆ ಈ ವರ್ಷ ಸೂರ್ಯನಾರಾಯಣನಿಗೆ ಮೀಸಲು. ಸೊ ಹಾಗಾಗಿ ಸೂರ್ಯನಾರಾಯಣ ಇವತ್ತು ಮೊದಲ ರವಿವಾರ ಇರೋದ್ರಿಂದ ಸೂರ್ಯನಾರಾಯಣ ನಿಮ್ಮೆಲ್ಲ ಸಮಸ್ಯೆಗಳನ್ನು ಬಗೆಹರಿಸಿ ಕೊಡ್ತಾರೆ. ಎಸ್ಪೆಷಲಿ ಇದು ನಾಲ್ಕು ತಾರೀಕು ರಾಹು ರಾಹು ಮತ್ತು ಸೂರ್ಯರು ನಿಮಗೆ ಬಲವಾಗಿ ನಿಲ್ತಾರೆ ಅನ್ನುವಂಥದ್ದು, ವಿಷ್ಣುವಿನ ಆಶೀರ್ವಾದ ಕೂಡ ಇದೆ ಅನ್ನುವಂಥದ್ದು ಕೂಡ ಇಲ್ಲಿ ಹೇಳಬಲ್ಲೆ. Just I want to bless you, I want to heal you ಅಷ್ಟೆ. ಓಕೆ, ನಿಮ್ದು ಏನೇ ವಿಶ್ ಇದ್ದರೂ ಮಾಡ್ಕೊಳ್ಳಿ, ಬಟ್ ಮೇಕ್ ಶೂರ್ ಇವ್ರು ಸಿಗಲಿ, ಅವ್ರು ಸಿಗಲಿ, ಅವ್ರು ಬ್ಲ್ಯಾಕ್ ಓಪನ್ ಮಾಡಲಿ, ಇವರು ಕಾಲ್ ಮಾಡಲಿ, ಇದೆಲ್ಲ ಬೇಡ. ನಿಮ್ಮ ಜೀವನದಲ್ಲಿ ನಿಮ್ಮ ಸೆಲ್ಫ್ ಲವ್ವಿಗೆ ಏನು ಅಡ್ಡಿಯಾಗಿದೆ, ನಿಮ್ಮ ಗ್ರೋತಿಗೆ ಏನು ಅಡ್ಡಿಯಾಗಿದೆ, ಅದೆಲ್ಲ ರಿಮೂವ್ ಆಗಿ ನಿಮಗೆ ಯಶಸ್ಸು ಸಿಗಲಿ, ನಿಮ್ಮ ಶತ್ರುಗಳೆಲ್ಲರೂ ಕೂಡ ನಾಶ ಆಗಲಿ ಅನ್ನುವಂಥದ್ದು, ನಿಮ್ಮ ಆರೋಗ್ಯ ಸ್ಥಿರವಾಗಿ ಇರಲಿ ಅನ್ನುವಂಥದ್ದು. ಏನದು ಆಗ್ತಿರೋದು ಅಂತ ಕೇಳ್ತಿದ್ದಾರೆ. ಅದು ನಿಮಗೆ ಬೇಡ್ದಿರೋ ಅಂಥ ವಿಚಾರ. ಬೇಕಾ ಹೀಲಿಂಗ್ ತಗೊಳ್ಳಿ, ಬೇಡವಾ ಸುಮ್ಮನಾಗಿ. ವಿದ್ಯಾರ್ಥಿಗಳೇ, ಹೆಚ್ಚಿನ ಗಮನನ ಕೊಡಿ. ಸೊ ಬೇಡದಿರೋ ಅಂಥ ಹೆಣ್ಣು ಮಕ್ಕಳು ಅಥವಾ ಗಂಡು ಮಕ್ಕಳಿಬ್ರು ದೈಹಿಕ ಆಕರ್ಷಣೆಗೆ ಒಳಗಾಗಬೇಡಿ. ಇದರಿಂದ ಮುಂದಿನ ದಿನಗಳಲ್ಲಿ ನಿಮಗೆ ಸಾಕಷ್ಟು ಸಮಸ್ಯೆಗಳಾಗತ್ತೆ. ಹಾಗಾಗದೇ ಇರೋ ಹಾಗೆ ಎಚ್ಚರಿಕೆಯನ್ನು ವಹಿಸಿ ಅನ್ನುವಂಥದ್ದು ಕೂಡ ಇದೆ. ಕಂಪ್ಯೂಟರ್ ತರಬೇತಿ ಕೇಂದ್ರ ಯಾರು ತೆಗಿಬೇಕು ಅಂದ್ಕೊಂಡಿದ್ದೀರಾ, ತೆಗೀರಿ, ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ, ಒಳ್ಳೆ ರೀತಿಲಿ ಮಾಡಿ ಅನ್ನುವಂಥದ್ದು ಇದೆ. ಯಾರು ಪಾಮ್ ಹಿಸ್ಟ್ರಿ ಕಲಿಬೇಕು, ಕಲೀಲ್ಲ ಅಂತಿದ್ದಾರೆ. ಸೊ ಖಂಡಿತವಾಗ್ಲೂ ಕಲೀರಿ, ಅದರಿಂದ ಯಾವುದೇ ಸಮಸ್ಯೆ ಆಗೋದಿಲ್ಲ ಅನ್ನುವಂಥದ್ದು ಇದೆ. ಸೊ ರೈತಾಪಿ ವರ್ಗದವರಿಗೆ ಒಳ್ಳೆಯದಾಗುತ್ತಾ ಅಂತ ಕೇಳ್ತಿದ್ದಾರೆ. ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ, ಬಟ್ ಸ್ವಲ್ಪ ಎಚ್ಚರಿಕೆ ಬೇಕು, ಯುಗಾದಿ ಬರಬೇಕು ಅನ್ನುವಂಥದ್ದು ಇದೆ. ಖಂಡಿತವಾಗ್ಲೂ ಒಳ್ಳೆಯದಾಗತ್ತೆ ಅನ್ನುವಂಥದ್ದು ಇದೆ.
ಎಷ್ಟು ದೊಡ್ಡ ಮಟ್ಟದಲ್ಲಿ ಹೀಲಿಂಗ್ ಇದೆ ಅಂದರೆ ನೀವು ಯೋಚನೆ ಮಾಡೋದಕ್ಕೂ ಸಾಧ್ಯ ಇಲ್ಲ. ಇಡೀ ಭಾರತ ಖಂಡಕ್ಕೆ ಹಂಚುವಷ್ಟು ಹೀಲಿಂಗ್ ಇಲ್ಲಿ ಇದೆ. ಇದು ನಾನು ಹಾಕಿರುವಂಥ ಹೀಲಿಂಗ್ ಎಲ್ಲ ನನ್ನ ಗುರುಗಳು ಅಥವಾ ನಮ್ಮೆಲ್ಲರ ಆರಾಧ್ಯ ದೈವ ಹಾಕಿರುವಂಥ ಹೀಲಿಂಗ್. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ನಿಮಗೆ ಹೆಚ್ಚಿನ ರಕ್ಷಣೆ ಇದೆ. ಎಸ್ಪೆಷಲಿ ವಾಗ್ದೇವಿ ಕುಟುಂಬದಲ್ಲಿ ಧರ್ಮದ ರಾ ದಾರಿಲಿ ನಡೀತಾ ಇರುವಂಥವ್ರು, ಧರ್ಮ ರಕ್ಷತಿ ರಕ್ಷಿತಃ ಅನ್ನುವಂಥವ್ರು, ಇನ್ನೊಬ್ಬರ ಜೀವನಕ್ಕೆ ಒಳ ಒಳೆ ಒಳಿತಾಗಲಿ ಅಂತ ಬಯಸ್ತಾ ಇರೋರಿಗೆ ಖಂಡಿತವಾಗ್ಲೂ ಈ ಒಂದು ಹೀಲಿಂಗ್ ಹೋಗ್ತಾ ಇದೆ, ಒಳ್ಳೆಯದಾಗತ್ತೆ. ಎಸ್ಪೆಷಲಿ ಆರೋಗ್ಯದಲ್ಲಿ ಯಾರಿಗೆ ಸಮಸ್ಯೆ ಇದೆ ಅವರಿಗೆ ಆರೋಗ್ಯ ಬರ್ತಾ ಇದೆ. ಇನ್ನೂ ಒಂದು ಇಂಪಾರ್ಟೆಂಟ್, ಯಾರಿಗೆ ಚಕ್ರ ಬ್ಯಾಲೆನ್ಸ್ ಮಾಡ್ಕೊಳಕ್ಕಾಗ್ತಾ ಇಲ್ಲ, ಚಕ್ರ ಆ್ಯಕ್ಟಿವೇಟ್ ಆಗ್ತಾ ಇಲ್ಲ ಅನ್ನೋರಿಗೆ just close your eyes, feel your chakra activate ಆಗತ್ತೆ ಆಗ್ತಿದೆ ಅಂತ. ಸೊ ನಾನೀಗ ನಿಮಗೆ ಚಕ್ರ ಹೀಲಿಂಗ್ ಹಾಕ್ತಾ ಇದ್ದೀನಿ. ಸೊ ಚಕ್ರ ಹೀಲಿಂಗಿಂದ ನಿಮ್ಮ ಈ ಎಲ್ಲ ಸಮಸ್ಯೆಗಳು ಬಗೆಹರಿಯುತ್ತೆ. ಚಕ್ರ ಬ್ಲಾಕೇಜಸ್ ಒಂದೇ ಸತಿಗೆ ಆಗೋದಿಲ್ಲ, but it will take time. But ಹೊಸ ವರ್ಷಕ್ಕೆ ನಾನು ನಿಮ್ಗೆ ಏನು ಕೊಡಬಹುದು ಉಡುಗೊರೆ ಅಂದರೆ ಇದೊಂದು ಹೀಲಿಂಗ್ ಕೊಡ್ಬೋದು. ನಿಮ್ಗೆ ಇಲ್ಲೇನು ಕಾಣಿಸ್ತಾ ಇಲ್ಲ, ಜಸ್ಟ್ ಒಂದು ಕ್ಯಾಂಡಲ್ ಹಚ್ಬಿಟ್ಟು ಏನೋ ಹಿಂಗೆ ಹೇಳ್ತಿದ್ದಾರೆ ಅನ್ಕೊಬೋದು. ಬಟ್ ಅದು ನಿಮ್ಮ ಕಣ್ಣಿಗೆ ಕಾಣಿಸೋದಷ್ಟೇ. ನಿಮ್ಮ ಎನರ್ಜಿ ಇಲ್ಲಿ ಅಬ್ಸರ್ವ್ ಆದರೆ ಸಾಕು ನನಗೆ. ಸೊ ನಾನು ಎಲ್ಲ ರೀತಿಲೂ ಹೀಲಿಂಗ್ ಕಳಿಸಿದ್ದೀನಿ, ಕಳಿಸ್ತೀನಿ. ಎಸ್ಪೆಷಲಿ ನನ್ನನ್ನು ಕಾಪಾಡ್ತಿರೋರಿಗೆ, ನಾನು ಹೀಗೆ ಕೂತ್ಕೊಂಡು ಮಾತಾಡ್ತಿರೋದನ್ನು ಸಮಾಧಾನವಾಗಿ ಕೇಳ್ತಾ ಇರೋರಿಗೆ, ಸೊ ನನ್ನ ಮಾತು ಕೇಳಿಸ್ಕೊಂಡು ಯಾರು ನಗ್ತಿದ್ದಾರೆ ಅವರಿಗೆ. ಸೊ ಯಾವುದೋ ಒಂದು ವಿಡಿಯೋ ಬಂತು, ಅಪ್ಪ ಸಮಾಧಾನ ಆಯಿತು, ಕಾಫಿ ತೊಗೊಂಬಾರೆ, ಟೀ ಕೊಡಿ, ಊಟ ಕೊಡಿ, ನಾಷ್ಟ ತಿಂತೀನಿ ಅಂತ ಇರೋರಿಗೆ, ದೇವ್ರ ಮನೇಲಿ ಹೋಗಿ ಕೈ ಮುಕ್ಕೊಂಡು ಧನ್ಯವಾದ ದೇವರೇ ಅಂತ ಹೇಳ್ತಿರೋರಿಗೆ, ಎಲ್ಲರಿಗೂ ನಂಗೆ ಗೊತ್ತಿದೆ ಯಾರ್ಯಾರು ಹೇಗೆ ಕಾಪಾಡ್ತಿದ್ದೀರಾ ಅಂತ. ಆದರೆ ಕೃತಜ್ಞತೆ ಸಲ್ಲಿಸೋ ಮಾರ್ಗ ಗೊತ್ತಾಗ್ತಾ ಇಲ್ಲ. ಹಾಗಾಗಿ ಮನುಷ್ಯರಾಗಿ ಹುಟ್ಟಿದ ಮೇಲೆ ಎಲ್ರಿಗೂ ಸಮಸ್ಯೆ ಇದೆ. ನಿಮ್ಮೆಲ್ಲರ ಸಮಸ್ಯೆಗಳಲ್ಲಿ ನಾನು ಭಾಗಿ, ನಿಮ್ಮೆಲ್ಲರ ಕಷ್ಟಗಳಲ್ಲಿ ನಾನು ಭಾಗಿ. ಸೊ ಹಾಗಾಗಿ ನಿಮ್ಮೆಲ್ಲರಿಂದ ನಾನು ವಿಶಸ್ಸನ್ನು, ಒಂದು ಆಶೀರ್ವಾದನ ಪಡ್ಕೊಂಡಿದ್ದೀನಿ. ಸೊ ಈಗ ನಾನು ನಿಮಗೆ ಹೀಲಿಂಗ್ ಹಾಕುವಂಥ ಸಮಯ, ಹಾಗಾಗಿ ಹಾಕ್ತಿದ್ದೀನಿ ಅನ್ನುವಂಥದ್ದು. So just close your eyes, feel your body, your mind, soul ಎಲ್ಲವೂ ಕೂಡ ಅಲೈನ್ ಆಗಿ ಇದೆ ಅಂತ.
ನೀವು ಕಣ್ಮುಚ್ಕೊಂಡು ಒಂದು ಸ್ವಲ್ಪ ಕತ್ತನ್ನು ಮೇಲ್ಮುಖವಾಗಿ ಕೂತ್ಕೊಂಡು ಚಕ್ಕಲ್ ಬಕ್ಕಲ ಹಾಕ್ಕೊಳ್ಳಿ, ಇಲ್ಲ ಚೇರ್ ಮೇಲಾದರೂ ಕೂತ್ಕೊಳ್ಳಿ. ಎರಡು ಕೈಗಳನ್ನ ಓಪನ್ ಆಗಿ ಇಟ್ಕೊಳ್ಳಿ, ಹೀಗೆ ಹೀಗೆ ಇಟ್ಕೊಳ್ಳಿ, ಹೀಗೆ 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 ಏನು ಮಾಡಬೇಡಿ, ಹೀಗೆ ಇಟ್ಕೊಳ್ಳಿ. ಎರಡು ಕೈನ ತೊಡೆ ಮೇಲೆ ಇಟ್ಕೊಂಡು ಸೊ ಕಣ್ಣು ಮುಚ್ಕೊಂಡು ಸ್ವಲ್ಪ ಕತ್ತಿನ ಮೇಲೆ ಎತ್ತಿ ಬರೀ ಉಸಿರಾಟ, ಉಸಿರಾಡ್ತಾ ಇದ್ದೀನಿ, ಉಸಿರು ತಗೊಳ್ಳೋದು ಉಸಿರು ಬಿಡೋದು, ಇಷ್ಟನ್ನಷ್ಟೇ ನೆನ್ಪಿಟ್ಕೊಳ್ಳಿ. ಓಕೆ, ರೆಡಿ? ನಾನು ಕ್ಯಾಮ್ರಾ ಆಫ್ ಮಾಡಿರ್ತೀನಿ. ನಿಮ್ಗೆ ಎಂಥದ್ದೇ ಪ್ರಯೋಗ ಮಾಡಿದರೂ ಕೂಡ ಅದೆಲ್ಲ ರಿಮೂವ್ ಆಗುತ್ತೆ. ಅದು ಎಂಥದ್ದೇ ಪ್ರಯೋಗ ಆಗಿರಲಿ, ಅದು ಎಷ್ಟೇ ದೊಡ್ಡ ಪ್ರಯೋಗ ಆಗಿರಲಿ, ರಿಮೂವ್ ಆಗುತ್ತೆ. ಹಣಕಾಸಿನ ಸಮಸ್ಯೆ ಬಗೆಹರಿಯುತ್ತೆ, ವಿವಾಹ ಆಗುತ್ತೆ. ಆಗಿಲ್ಲ ಆಗಿಲ್ಲ ಹೇಳ್ತಾನೆ ಇದ್ದೀರ ಅಂದ್ಕೊಂಡಿರೋರ್ಗೂ ಆಗುತ್ತೆ. ವೆಯ್ಟ್ ಮಾಡಿ. ರಾಜಕೀಯವಾಗಿ ಈ ವಾರ ಅಷ್ಟು ಚೆನ್ನಾಗಿಲ್ಲ.
ನಿಮ್ಮ ಲೈಫು ಸ್ಪೀಡಪ್ ಆಗುತ್ತೆ. ಎಲ್ಲರೂ ಹೇಳಿ, ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅಮೃತಂಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ನಿಮ್ಮ ಇಷ್ಟ ದೈವ, ನಿಮ್ಮ ಕುಲದೈವ, ನಿಮ್ಮ ಗ್ರಾಮ ದೈವ, ಆರಾಧ್ಯ ದೈವ ಯಾರಾದರೂ ಇದ್ದರೆ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ನಿಮ್ಗೇನು ಬೇಕು ಅಂತ ಅದೆಲ್ಲ ಆಗತ್ತೆ. ಸೊ ರೆಡಿ ಇದೆ. ಇದು ಮಾಮೂಲಿ ನೀರಲ್ಲ ಇದರಲ್ಲಿರೋದು, ಇದೊಂದು ವಿಶೇಷವಾಗಿ ಶಕ್ತೀಕರಿಸಿರುವಂಥ ನೀರಿದೆ. ಸೊ ಹಾಗಾಗಿ ತುಂಬಾ ಒಳ್ಳೆ ರೀತಿಲಿ ರಿಸಲ್ಟ್ ಸಿಗತ್ತೆ. ನಿಮ್ಮ ಮಕ್ಕಳ ಕಡೆ ಹೆಚ್ಚಿನ ಗಮನನ ಕೊಡಿ. ಸೊ ಪಾಪು ಆಗುತ್ತೆ, ಎಲ್ಲವೂ ಕೂಡ ಆಗುತ್ತೆ. ಸ್ವಲ್ಪ ವೆಯ್ಟ್ ಮಾಡಿ. ಈ ವಾರ, ಈ ತಿಂಗಳು ಸ್ವಲ್ಪ ವೆಯ್ಟ್ ಮಾಡಿ. ಇದಿಷ್ಟು ನಿಮಗೆ ಬಂದಂಥ. You are protected. Yes, you are protected. ನೀವು ಪ್ರೊಟೆಕ್ಷನಲ್ಲಿ ಇದ್ದೀರಾ, ಪ್ರೊಟೆಕ್ಷನ್ ಇದೆ ನಿಮಗೆ. Whole world is protected by divine energy. So ಒಡವೆಗಳು ತಗೊಳ್ಳುವಂಥ ಸಾಧ್ಯತೆ ಇದೆ, ಕ್ರಿಸ್ಟಲ್ ಬಿಸ್ನೆಸ್ ಶುರು ಮಾಡುವಂಥ ಸಾಧ್ಯತೆ ಇದೆ, ವಿವಾಹ ಆಗತ್ತೆ. ಸೊ ಎಲ್ಲರ ಜೊತೆಯಲ್ಲಿ ಚೆನ್ನಾಗಿರುವಂಥ ಸಾಧ್ಯತೆ ಇದೆ. ಜಾಯಿಂಟ್ ಫ್ಯಾಮಿಲಿ ಮುಂದಿನ ದಿನಗಳಲ್ಲಿ ಎಲ್ಲವೂ ಕೂಡ ಜಾಯಿಂಟ್ ಫ್ಯಾಮಿಲಿಯಾಗಿ ಬದಲಾಗುತ್ತೆ ಅನ್ನುವಂಥದ್ದು ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಮ ಎನರ್ಜಿ ಎಲ್ಲನೂ ಸ್ಟಕ್ ಮಾಡ್ತಾ ಇದೆ. ನೀವು ಎನರ್ಜಿ ವೈಸ್ ಸ್ಟಕ್ ಆಗದಿರೋ ಹಾಗೆ ನೋಡ್ಕೊಳ್ಳಿ ಅನ್ನುವಂಥದ್ದು ಇದೆ. ಇನ್ನು ಮುಂದೆ ನಿಮ್ಮ ದೇಹ ತುಂಬ ಚೆನ್ನಾಗಿ ಬದಲಾಗತ್ತೆ. ಆಗಲೇ ಹೇಳ್ದಂಗೆ ಏನೇನೇ ನೆಗೆಟಿವಿಟಿ ಮಾಡಿದರೂ ಎಲ್ಲವೂ ಕೂಡ ಒಳ್ಳೆ ರೀತಿಲಿ ರಿಮೂವ್ ಆಗುತ್ತೆ ಅನ್ನುವಂಥದ್ದು ಇದೆ. ಸೊ ಮುಳ್ಳಿಂದ ಮುಳ್ಳನ್ನು ತೆಗಿಬೇಕು, ಹಾಗೆ ತೆಗಿಯೋಕ್ಕಾಗೋದಿಲ್ಲ. ಸೊ ಹಾಗಾಗಿ ಯಾವುದೋ ಡೈಲಾಗಲ್ಲ, ಇಲ್ಲಿ ನಿಮ್ಮ ಶತ್ರುಗಳು ನಿಮ್ಮ ಮೇಲೆ ಮಾಡಿರುವಂಥ ಪ್ರಯೋಗಗಳ ಬಗ್ಗೆ ಮಾತಾಡ್ತಿರೋದು. ಸೊ ಹಾಗಾಗಿ ಅದು ಹೇಗೆ ತಕ್ಕೊಳ್ಬೇಕು ಅದನ್ನು ನೋಡ್ಕೊಳ್ಳಿ. ನನ್ನ ಕೈಲಿ ನನ್ನ ಶಕ್ತಿ ಮೀರಿ, ಲಿಮಿಟ್ ಮೀರಿ ಇಲ್ಲೇನು ನಾನು ನಿಮಗೆ ಹೊಸ ವರ್ಷಕ್ಕೆ ಉಡುಗೊರೆ ಕೊಡೋದಕ್ಕೆ ಸಾಧ್ಯ ಅದನ್ನು ಕೊಟ್ಟಿದ್ದೀನಿ. ಮೇಕ್ ಎ ವಿಶ್ ಎನಿಥಿಂಗ್, ಎಲ್ಲವೂ ಕೂಡ ಆಗುತ್ತೆ. ಆದರೆ ಅದು ನಿಮ್ಮ ಒಳಿತಿಗಾಗಿ ಇರುವಂಥ ವಿಶ್ ಆಗಿರಲಿ ಅಷ್ಟೇ.
So take care, bye, ನಮಸ್ತೆ. ಇದು ಪೂರ್ತಿ ಶಾಂತವಾಗೋವರೆಗೂ ನೋಡ್ತಾ ಇರಿ. ಇಲ್ಲ ನನಗೆ ಟೈಮ್ ಇಲ್ಲ ಅನ್ನೋರು ಬಿಟ್ಟು ಹಾಕಿ. ಓಕೆ.